ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ನುಲಿಯ ಚಂದಯ್ಯನವರ ವಚನ ಹಾಗೂ ಅದರ ಭಾವಾರ್ಥವನ್ನು ತಿಳಿಯೋಣ. ವಚನವು ಹೀಗಿದೆ. ಇದಿರ ಭೂತಹಿತಕ್ಕಾಗಿ ಗುರುಭಕ್ತಿಯ ಮಾಡಲಿಲ್ಲ, ಅರ್ತಿಗಾರಿಕೆಯಾಗಿ ಲಿಂಗವ ಬಿಟ್ಟು ಪೂಜಿಸಲಿಲ್ಲ, ರಾಜ ಚೋರರ ಭಯಕ್ಕಂಜಿ ಜಂಗಮ ದಾಸೋಹವ ಮಾಡಲಿಲ್ಲ, ಆವ ಕೃಪೆಯಾದಡು ಭಾವ ಶುದ್ಧವಾಗಿರಬೇಕು, ಚನ್ನ ಬಸವಣ್ಣ ಪ್ರಿಯ ಚಂದೇಶ್ವರ ಲಿಂಗವನರಿಯಬಲ್ಲಡೆ. ಗುರುಭಕ್ತಿ, ಲಿಂಗ ಪೂಜೆ, ಜಂಗಮ ದಾಸೋಹ ಇವು ಮೂರೂ ಭಕ್ತನು ಸದಾಚರಣೆಯಲ್ಲಿ ತೊಡಗಿಸಿಕೊಳ್ಳಲಿರುವ ಸದಾತನ ಪಥ. ಪರಮ ಚೈತನ್ಯದ ಅರಿವನ್ನ ಮಾಡಿಕೊಂಡು ತ್ರಿವಿಧಾಚರಣೆಯಲ್ಲಿ ತನು ಮನ ಭಾವ ಮೂರನ್ನ ತೊಡಗಿಸಿಕೊಂಡು ಸತ್ಯ ಶಿವ ಸುಂದರಯುಕ್ತನಾದ ಚಂದೇಶ್ವರ ಲಿಂಗವನ್ನ ಅರಿದನುಭವಿಸಬಲ್ಲ ಭಕ್ತನೇ ಶುದ್ಧನಾಗಿ ಇರುವನೆಂಬ ಭಾವ ಇಲ್ಲಿದೆ. ಭಕ್ತನಾದವನಲ್ಲಿ ಬಾಹ್ಯ ವಸ್ತುಗಳ ಮೋಹವಾಗಲಿ, ಕೀರ್ತಿವಾರ್ತೆ, ಆಸೆ, ಆಮಿಷಕ್ಕೆ ಒಳಗಾಗುವುದಾಗಲಿ ಇರಬಾರದು. ಅಹಂಯುಕ್ತನಾಗಿ ನಾನೇ ಮಾಡಿದೆ, ನಾನೇ ಕೊಡುವವ, ನನ್ನಿಂದಲೇ ಆಯಿತು ಎಂಬ ಭಾವವಂತೂ ಸುಳಿಯಲೇಬಾರದು. ಅದನ್ನಿಲ್ಲಿ ಇದಿರ ಭೂತ ಹಿತಕ್ಕಾಗಿ ಗುರುಭಕ್ತಿ ಮಾಡಲಿಲ್ಲ ಎನ್ನುತ್ತಿದ್ದಾರೆ. ಜಗತ್ತಿನಲ್ಲಿ ಹಾಸಿ ಹರವಿರುವ ಸಮಸ್ತ ವಸ್ತುಗಳು ಭೂತವೆನಿಸುತ್ತವೆ. ಇಂತಿರುವ ವಸ್ತುಗಳೆಲ್ಲ ನನಗೆ ಹಿತವನ್ನುಂಟು ಮಾಡುತ್ತವೆ ಎಂಬ ಭಾವದಿಂದ ಗುರುಭಕ್ತಿ ಮಾಡಿ ತನ್ನಿಂದ ಧನ್ಯವಾದಂತಹ ವಸ್ತುಗಳನ್ನು ದೊರಕಿಸಿಕೊಳ್ಳಬೇಕೆಂಬ ಬಯಕೆಯುಳ್ಳ ಭಕ್ತನು ಗುರುವಿನ ಮೊರೆ ಹೋಗಿ ಗುರುಭಕ್ತಿ ಮಾಡುವುದಲ್ಲ. ಗುರುಭಕ್ತಿ ಎಂದರಿಲ್ಲಿ ಮೂಲ ಅರಿವನ್ನ ಅರಿವ ಪ್ರೇಮ, ತನ್ನಿಂದ ಭಿನ್ನವಿಲ್ಲದ ನಿತ್ಯ ವಸ್ತುವನ್ನ ತನ್ನಲ್ಲಿ ತಾನೇ ಅರಿವ ಸಾಧನ ಪಥ. ಅದನ್ನೇ ಅರಿಯಲು ಗುರುಭಕ್ತಿ ಮಾಡುವುದು ಉಚಿತ. ಭೂತಂಗಳೆಲ್ಲದರ ಮೂಲ ಒಡೆಯನಾದ ಲಿಂಗ ಚೈತನ್ಯವನ್ನ ಅರಿದನುಭವಿಸಲು ಈ ಗುರುಭಕ್ತಿ ಹಾಗೂ ಲಿಂಗಪೂಜೆ ಇರುವುದೇ ಹೊರತು ಆಸೆಗಾಗಿಯಾಗಲಿ ಲಾಭಗಾರಿಕೆಯಾಗಿಯಾಗಲಿ ಲಿಂಗಪೂಜೆ ಮಾಡುವುದಲ್ಲ. ಲಿಂಗ ಚೈತನ್ಯವು ನಿನ್ನಲ್ಲಿಯೇ ಇದೆಯೆಂದು ಅರಿತ ಗುರು ತಿಳಿಸಿರುತ್ತಾನೆ. ಹಾಗೆಂದ ಮಾತ್ರಕ್ಕೆ ಗುರು ಕರುಣಿಸಿದಂತಹ ಇಷ್ಟಲಿಂಗವನ್ನ ಬಿಟ್ಟು ತಾನೇ ತಿಳಿವೆನು ಎಂಬುದು ಸರಿಯಲ್ಲ. ಲಿಂಗ ಪೂಜೆಯು ಆಸೆ ಹಾಗೂ ಅಹಂ ತೊಡೆದುಕೊಳ್ಳಲಿರುವಂತಹ ಸಾಧನೆ ಎಂಬುದನ್ನು ಭಕ್ತ ಅರಿತಿರಬೇಕು. ಹೀಗಿರುವ ಭಕ್ತನಲ್ಲಿ ನಿಸ್ವಾರ್ಥತೆ, ನಿರ್ಭಯತೆ, ನಿಶ್ಚಿಂತತೆ ಅಳವಡಲು ಸಾಧ್ಯ. ಮಾಡಿ ನೀಡಿ ಆನಂದಿಸುವ ಪ್ರತಿಕ್ರಿಯೆಯೇ ದಾಸೋಹ ಎನಿಸುವುದು. ಪ್ರಜೆಗಳ ಸೊತ್ತೆಲ್ಲ ರಾಜನದೆಂದು ಅವನ ಬಂಟರು ಬಂದು ಕಸಿದುಕೊಳ್ಳುವರೆಂಬ ಭಯಕ್ಕೆ ಒಳಗಾಗಿ ದಾಸೋಹ ಮಾಡುವುದೋ ಇಲ್ಲವೇ ಕಳ್ಳಕಾಕರಿಂದ ತೊಂದರೆಯಾದೀತೆಂದು ಅಂಜಿ ಜಂಗಮ ದಾಸೋಹ ಮಾಡುವುದು ಸರಿಯಲ್ಲ.
ಪರಮ ಸತ್ಯ ವಸ್ತು ಒಂದಿದೆ ಎಂಬ ಶ್ರದ್ಧೆಯುಳ್ಳ ಭಕ್ತನು ಆ ವಸ್ತುವೇ ಸಮಸ್ತ ವಿಶ್ವವನ್ನ ವ್ಯಾಪಿಸಿದೆ ಎಂಬ ಸದ್ಭಾವವನ್ನ ಅನುಭವಿಸಿದ್ದಾನೆ. ಆದ್ದರಿಂದ ಆತನಿಗೆ ತನು ಮನ ಧನ ತನ್ನದು ಎನಿಸುವುದಿಲ್ಲ. ಅವುಗಳನ್ನು ಕ್ರಮವಾಗಿ ಗುರು ಲಿಂಗ ಜಂಗಮಕ್ಕೆ ಅರ್ಪಿಸುವನು. ಬಯಕೆಯಿಲ್ಲದ ಗುರುಭಕ್ತಿ ಹಿಡಿದು ಭಾವಭರಿತ ಲಿಂಗ ಪೂಜೆಗೈದು ದಾಸೋಹಂ ಭಾವಯುಕ್ತನಾಗಿ ಜಂಗಮಾರ್ಪಣೆಗೈದು ಸುಖಿಸುವನು. ಸಮಸ್ತ ಸೃಷ್ಟಿಯು ಸತ್ಯವೂ ಶಿವಮಯವೂ ಸುಂದರವೂ ಆದ ಚಂದೇಶ್ವರ ಲಿಂಗದ ಸೊತ್ತೆಂದು ಅವನು ಬಲ್ಲನು. ಎಲ್ಲವೂ ಪರಮಾತ್ಮನ ಕೃಪೆಯಿಂದಲಾದುದು ಎಂಬರಿವಿನ ಶುದ್ಧ ಭಾವವುಳ್ಳ ಭಕ್ತನು ನಿರ್ಭಯನಾಗಿ ದೇವನಿರುವನರಿದು ನಡೆವನು. ವಚನವನ್ನ ಮತ್ತೊಮ್ಮೆ ನಾನು ಹೇಳ್ತಾ ಇದ್ದೇನೆ ಗೆಳೆಯರೇ. ಇದಿರ ಭೂತ ಹಿತಕ್ಕಾಗಿ ಗುರುಭಕ್ತಿಯ ಮಾಡಲಿಲ್ಲ, ಅರ್ತಿಗಾರಿಕೆಯಾಗಿ ಲಿಂಗವ ಬಿಟ್ಟು ಪೂಜಿಸಲಿಲ್ಲ, ರಾಜಚೋರರ ಭಯಕ್ಕಂಜಿ ಜಂಗಮ ದಾಸೋಹವ ಮಾಡಲಿಲ್ಲ. ಆವ ಕೃಪೆಯಾದಡು ಭಾವಶುದ್ಧವಾಗಿರಬೇಕು. ಚನ್ನ ಬಸವಣ್ಣ ಪ್ರಿಯ ಚಂದೇಶ್ವರ ಲಿಂಗವನರಿಯಬಲ್ಲಡೆ. ಬಸವಣ್ಣ ಪ್ರಿಯ ಚಂದೇಶ್ವರ ಲಿಂಗವನರಿಯಬಲ್ಲಡೆ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದ.